ಫ್ರೆಂಡು ಕೇಳು, ನಿಜ ಹೇಳ್ಬೇಕಂದ್ರೆ ಇದು ಸ್ಪೀಚ್ ಅಲ್ಲ, ನಾನು ನನ್ನ ಫ್ರೆಂಡ್ಗೆ ಹೇಳೋ ಮಾತು. ನೀನು ಬ್ಯಾಡ್ ಕೂಡ ಅಲ್ಲ, ನೀನು ತುಂಬ ವೀಕ್ ಕೂಡ ಅಲ್ಲ, ನೀನು ಕೇವಲ ತುಂಬ ಕೇರ್ ಮಾಡ್ತೀಯ ಅಷ್ಟೆ. ಫ್ರೆಂಡು, ಒಂದು ಪ್ರಶ್ನೆ ಕೇಳ್ತೀನಿ, ನೀನು ನಿಜ ಹೇಳು ಫ್ರೆಂಡು. ಅವರು ರಿಪ್ಲೈ ಮಾಡಿಲ್ಲ ಅಂದರೆ ನಿನ್ನ ಮನಸ್ಸು ತುಂಬ ಬೇಜಾರಾಗ್ತಿದೆ ಅಲ್ವಾ? ನಾನು ಮೆಸೇಜ್ಗೆ ಮೆಸೇಜ್ ಮಾಡಲಿಲ್ಲ, ಒನ್ ಡೇ ಇಗ್ನೋರ್ ಮಾಡಿದ್ರು, ನಾನು ಏನು ತಪ್ಪು ಮಾಡಿದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ ನಿನಗೆ? ಆದರೆ ಕೇಳು ಫ್ರೆಂಡು, ಇದನ್ನು ಪ್ರೀತಿ ಅನ್ನಲ್ಲ, ನೀನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದೀಯ ಅಷ್ಟೆ. ಫ್ರೆಂಡು, ಇದು ನಿನ್ನ ತಪ್ಪೇನಲ್ಲ, ನೀನು ಪ್ಯೂರ್ ಹಾರ್ಟ್ ಇಟ್ಕೊಂಡು ಫುಲ್ ಗಿವ್ ಮಾಡ್ತಿದ್ದೀಯ. ಆದರೆ ಪ್ರಾಬ್ಲಮ್ ಏನಂದರೆ ನೀನು ನಿನ್ನ ಲೈಫ್ನ ಒಬ್ಬರ ಲೈಫ್ಗೆ ಬಂಧಿಸ್ಬಿಟ್ಟಿದೀಯ ಅಷ್ಟೆ. ಫ್ರೆಂಡು, ನೈಟ್ ಆಯಿತು ಅಂದರೆ ಫೋನ್ ಇಟ್ಕೊಂಡು ಅವ್ರು ಲಾಸ್ಟ್ ಸೀನ್ ಯಾವಾಗ ಹೋದರು, ಅವ್ರು ಆನ್ಲೈನ್ ಯಾವಾಗ ಬಂದರು ಅಂತ ಚೆಕ್ ಮಾಡ್ತಾ ಇರ್ತೀಯ ಅಲ್ವಾ? ಹಾಗೆ ಮೆಸೇಜ್ ಕೂಡ ಟೈಪ್ ಮಾಡ್ತೀಯ, ಬಟ್ ಕಳಿಸಲ್ಲ, ಡಿಲೀಟ್ ಮಾಡ್ತೀಯ. ಅವರಿಂದ ರಿಪ್ಲೈ ಬರೋವರೆಗೂ ಊಟ ಕೂಡ ಮಾಡಲ್ಲ, ಯಾವುದೇ ಟೇಸ್ಟು ಇರಲ್ಲ. ಇವೆಲ್ಲ ನನಗೂ ಗೊತ್ತು ಫ್ರೆಂಡು, ನಾನು ಕೂಡ ಹೀಗೆ ಇದ್ದೆ. ಫ್ರೆಂಡು, ಒಂದು ಮಾತು ಕೇಳು, ನಿನ್ನ ಪೇಸ್ನ ಯಾರ ಕೈಯಲ್ಲೂ ಇಡೋಕೆ ಹೋಗಬೇಡ. ಲವ್ ಅಂದರೆ ನಿನ್ನ ಸ್ಮೈಲ್ ಗ್ರೋ ಮಾಡಬೇಕೇ ಹೊರ್ತು ನೀನು ಯಾರ ಮೇಲೂ ಡಿಪೆಂಡ್ ಆದರೆ ನಿನ್ನ ಸ್ಮೈಲ್ ಸ್ಟೈಲ್ ಮಾಡುತ್ತೆ. ಫ್ರೆಂಡು, ನಿನ್ನ ಲೈಫಲ್ಲಿ ಏನೋ ದೊಡ್ಡ ರೂಲ್ ಏನು ಹಾಕೋಬೇಡ. ನೀನು ಮೆಸೇಜ್ ಮಾಡಲಿಲ್ವಾ ಅವ್ರಿಗೆ, ನೀನು ಮಾಡೋ ಅಂಥದ್ದು ರಿಪ್ಲೈ ಸ್ಲೋ ಮಾಡು, ಓವರ್ ಎಮೋಷನ್ ಮಾಡಬೇಡ. ಯಾಕೆ ಯಾಕೆ ಅಂತ ಮತ್ತೆ ಮತ್ತೆ ಕೇಳಬೇಡ. ಹಾಗೆ ಫೋನ್ ಕೂಡ 24x7 ಅವರ್ವರೆಗೂ ಅದನ್ನೇ ಹಿಡ್ಕೊಂಡು ಕೂತ್ಕೋಬೇಡ. ಸ್ಲೋ ಆಗಿ ನಿನ್ನ ಲೈಫ್ನ ಮತ್ತೆ ನಿನ್ನ ಕೈಗೆ ತಗೋ. ಫ್ರೆಂಡು, ನೀನು ಅವ್ರಿಗೆ ಪ್ರಿಯಾರಿಟಿ ಆಗಿಲ್ಲ ಅಂದರೆ ಎಕ್ಸ್ಟ್ರಾ ಪ್ಲೇಯರ್ ಅಂತಾರಲ್ಲ ಹಾಗೆ. ಫ್ರೆಂಡು, ಕೆಲವರು ಸೆಲ್ಫ್ ರೆಸ್ಪೆಕ್ಟ್ ಅಂದರೆ ಈಗೋ ಅಂತಂತಾರೆ, ಬಟ್ ಸೆಲ್ಫ್ ರೆಸ್ಪೆಕ್ಟ್ ಅಂದರೆ ಈಗೋ ಅಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಅಂದರೆ ನಿನ್ನ ಹಾರ್ಟ್ನ ನೀನೇ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು. ಫ್ರೆಂಡು, ಹಾಗೆ ಒಬ್ಬರು ಹೋದರು ಅಂತಂದರೆ ನಮ್ಮ ಜೀವನ ಏನು ಅಂತ್ಯ ಆಗಿಲ್ವಲ್ಲ, ನಮ್ಮ ಲೈಫ್ ಏನು ಕೊನೆ ಆಗಿಲ್ವಲ್ಲ. ಹಾಗೆಯೇ ಅವರಿಂದ ರಿಪ್ಲೈ ಬರಲಿಲ್ಲ ಅಂದರೆ ನಿನ್ನ ವ್ಯಾಲ್ಯೂ ಕೂಡ ಹಾಗೇ ಕಡಿಮೆ ಆಗಲ್ಲ. ಹಾಗೆಯೇ ಫ್ರೆಂಡು, ಇನ್ನು ಮುಂದೆ ನೀನು ಕೂಡ ನಿನ್ನ ವರ್ತ್ನ ಯಾರಿಗೂ ಎಕ್ಸ್ಪ್ಲೇನ್ ಮಾಡಬೇಕು ಅಂತೇನಿಲ್ಲ. ಕೇಳು ಫ್ರೆಂಡು, ನೀನು ಒಂಟಿ ಒಂಟಿ ಅಂತೂ ಅಲ್ಲ, ನೀನು ಬ್ರೋಕೆನ್ ಅಲ್ಲ, ನೀನು ಕೇವಲ ತಪ್ಪು ಜಾಗದಲ್ಲಿ ನಿಂತಿದ್ದೀಯ ಅಷ್ಟೇ. ತಪ್ಪು ಜಾಗದಲ್ಲಿ, ತಪ್ಪು ಪ್ಲೇಸಲ್ಲಿ ನಿಂತಿದ್ದೀಯ. ತುಂಬ ಒಳ್ಳೆಯ ಹೃದಯ ಇಟ್ಕೊಂಡಿದ್ದೀಯ ನೀನು. ನೀನು ಯಾರಿಗೋಸ್ಕರನೂ ವೇಟ್ ಮಾಡ್ತಾ ಕೂತ್ಕೋಬೇಡ. ಹಾಗೇನೆ ಫ್ರೆಂಡು, ನಾನು ಇಲ್ಲೇ ಇದ್ದೀನಿ, ನಿನ್ನ ಮನಸ್ಸಿನ ಮಾತನ್ನು ನನಗೆ ಹೇಳ್ಕೊ, ನಾನು ಮತ್ತೆ ಬರ್ತೀನಿ. ಹಾಗೆಯೇ ಲಾಸ್ಟ್ ಒಂದು ಮಾತು ಹೇಳ್ತೀನಿ ಫ್ರೆಂಡು, ನೀನು ಯಾರ ಮೇಲೂ ಡಿಪೆಂಡ್ ಆಗೋದನ್ನು ಬಿಡು. ನೀನು ಒಬ್ಬ ವ್ಯಕ್ತಿನ ದೂರ ಇಟ್ಟಷ್ಟು ಅವರೇ ನಿನ್ನ ಹುಡುಕೊಂಡು ಬರ್ತಾರೆ, ಅದು ನಿನ್ನ ನೆನಪಲ್ಲಿರಲಿ.